ಸುರ್ಜೇವಾಲ ಕಲೆಕ್ಷನ್ ಮಾಸ್ಟರ್ ಬರೇ ದುಡ್ಡು ಅವ ಯಾವ್ದಕ್ಕೆ ಅಧಿಕಾರಿಗಳ ಸಭೆ ಕರ್ಲಕತ್ತಾರಂದ್ರೆ ನಿಮ್ಮ ಮಂತ್ರಿಗೆ ಎಟ್ಟೆಟ್ಟು ಕೊಟ್ಟರೆ ರೊಕ್ಕ ಹೇಳ್ರಿ, ಯಾವ್ಯಾವ್ದ್ರಾಗ ಎಟ್ಟು ರೊಕ್ಕ ಹೊಡೆದಾರ, ಅದ್ರ ಪ್ರಕಾರ ಪರ್ಸೆಂಟೇಜ್ ನಮ್ಮ ಬಂದಿಲ್ಲ. ಮೇಡಮ್ ಸೋನಿಯಾಗೆ ಮತ್ತು ತಲೆ ಇಲ್ಲಾರ್ದ ರಾಹುಲ್ ಗಾಂಧಿಗೆ ಬಂದಿಲ್ಲ, ಅದಕ್ಕೆ ನಾ ಬಂದಿನ ಅಂತಾರೆ.
ಸರ್, ಎಚ್ ಕೆ ಪಾಟೀಲ್ ಈಗ
ಅಂತಾರೆ ಅದಾರೋ ಇಲ್ಲೋ ಏನು ಕಾಂಗ್ರೆಸ್ನ ಒಂದು ದರ್ಪ, ಒಬ್ಬ ಪಾರ್ಟಿ ಒಬ್ಬ ಪ್ರಧಾನ ಕಾರ್ಯದರ್ಶಿ ಬಂದು ಇಲ್ಲಿ ಸಭೆ ಮಾಡ್ತಾ ಇರೋದು ಮತ್ತು ಅವ್ರ ಸಭೆ ಎದಕ್ಕೆ ಮಾಡ್ಲಕತ್ತಾರ ಅಂದ್ರೆ ಎಲ್ಲ ಅಧಿಕಾರಿಗಳ ಸಭೆ ಕಲೆಕ್ಷನ್ ಸಲುವಾಗಿ. ಗ್ಯಾರಂಟಿ ದಿವಾಳಿ ಆಗಿಬಿಟ್ಟಿದೆ ಈ ಸರ್ಕಾರ, ದಿವಾಳಿ ಆಗಿದ್ದಂತೂ ಗ್ಯಾರಂಟಿ ಇದು ಸರ್ಕಾರ. ಹೀಗಾಗಿ ಇವತ್ತು ಕರ್ನಾಟಕದಲ್ಲಿ ಕಲೆಕ್ಷನು ಒಂದು ಕಡೆ ನೋಡ್ರಿ, ಬಡವ್ರ ಮೇಲೆ GST ಹಾಕ್ತಾರೆ, ಕೇಂದ್ರ ಸರ್ಕಾರ ಅಂತ ಹೇಳ್ತಾರೆ. ಕೇಂದ್ರ ಸರ್ಕಾರ GST ಹಾಕಿದ್ರೆ ಇಡೀ ಭಾರತ ತುಂಬ ಹಾಕಬೇಕಾಗಿತ್ತಲ್ಲ, ಕರ್ನಾಟಕದಲ್ಲಿ ಅಷ್ಟೇ ಹೆಂಗೆ ಅಂದ್ರೆ ಜನರ ಹಾದಿ ತಪ್ಪಿಸೋದ್ರ ಜೊತೆಗೆ ಕೇವಲ ಅವರಿಗೆ ಹಣ ಬೇಕಾಗಿದೆ. ಇನ್ನು ಮುಂದಿನ ಚುನಾವಣೆ ಬರ್ತಾ ಇದ್ದಾವೆ, ಕರ್ನಾಟಕ ಬಿಟ್ಟರೆ ಅವ್ರ ರಿಸೋರ್ಸಸ್ ಯಾವುದೂ ಇಲ್ಲ. ಅದಕ್ಕೆ ದುರ್ದೈವದಿಂದ ಕರ್ನಾಟಕದಲ್ಲಿ ಇಂಥ ಒಂದು ಆಡಳಿತ ನೋಡಿದ್ರೆ ಇದು ರಾಜ್ಯಪಾಲ ಆಡಳಿತ ತೋರಿಸೋದು ಒಳ್ಳೆಯದು. ಇಲ್ಲಿ ಆ ಸರ್ಕಾರನ ಒಂದು ಅನ್ನೋಂಥ ಒಂದು ಇದು ಇಲ್ಲ ನೋಡಿರಿ.
karnataka
ಮಹಾನಗರ ಪಾಲಿಕೆ ಕಾರ್ಮಿಕರು ಮೊನ್ನೆ ಸ್ಟ್ರೈಕ್ ಮಾಡಿದ್ರು. ಈಗ ನಾಳೆ 5ನೇ ತಾರೀಕಿಗೆ ನಮ್ಮ ಸಾರಿಗೆ ಸಂಸ್ಥೆಯ ಜನ ಸ್ಟ್ರೈಕ್ ಮಾಡ್ತಾಯಿದ್ದಾರೆ. ಅವ್ರಿಗೆ ಏನೇನು ಮಾತು ಕೊಟ್ಟಾರ ಒಂದೂ ನಡ್ಸೋತಾ ಇಲ್ಲ. ಅವಾಗನೂ ಹಿಂದೆ ಶ್ರೀರಾಮುಲು ಇದ್ದಾಗ ಹೀನಾಯವಾಗಿ ಅವ್ರನ್ನ ವಜಾ ಮಾಡುವಂತ ಮಾಡಿದಾಗ ನಾನೇ ವಿಧಾನಸಭೆಯಲ್ಲಿ ಪ್ರಸ್ತಾಪ ಮಾಡಿದ್ದೆ. ಅಂದರೆ ಎಲ್ಲ ಇಲಾಖೆಯಲ್ಲಿರುವಂಥ ಜನರು ಇವತ್ತು ಸ್ಟ್ರೈಕ್ ಮಾಡ್ತಾಯಿದ್ದಾರೆ ಅಂದ್ರೆ ಅವ್ರಿಗೆ ಸರಿಯಾಗಿ ಅವ್ರ ಸಂಬಳನೂ ಸಿಗ್ತಾಯಿಲ್ಲ, ಅವ್ರ ಏನು ಪದೋನ್ನತಿ ಹೊಸ ವೇತನ ಆಯೋಗದ ಏನು ಸಿಗ್ಬೇಕು ಸಿಗ್ತಾಯಿಲ್ಲ. ಒಂದು ಕಡೆ ಗ್ಯಾರಂಟಿದು ಸರಿಯಾಗಿ ಜನರಿಗೆ ಹೋಗಿ ಮುಟ್ತಾ ಇಲ್ಲ. ತಿಂಗಳ ತಿಂಗಳ ಕೊಡ್ತೀನಿ ಅಂತಿದ್ರು. DK Shivakumar ಹೇಳ್ತಾರೆ ಯಾವಾಗ ಸರ್ಕಾರ ಬಲ್ಲಿ ಇರ್ತದೆ ಅವಾಗ ಕೊಡ್ತೀವಿ, ನಾನು ದಿನ ತಿಂಗಳ ಕೊಡ್ತೀವಿ ಎಲ್ಲಿ ಹೇಳಿ ಅಂತ ಹೇಳ್ತಾರೆ.
ಒಂದು ಗ್ಯಾರಂಟಿ ಹೊಡೆದಕ್ಕೆ ಈ ರೀತಿ ಎಲ್ಲ ಸಭೆಗಳು ಮಾಡಿ
ಟೋಟಲಿ ಗ್ಯಾರಂಟಿದಿಂದ ಕರ್ನಾಟಕ ದಿವಾಳಿಯಾಗಿದೆ. ಎಲ್ಲ ಮಂತ್ರಿಗಳು ಭ್ರಷ್ಟಾಚಾರ ತೊಳ್ಬಿಟ್ಟಾರೆ. ಯಾಕಂದ್ರೆ ಅವರಿಗೆ ರಿಸೋರ್ಸಸ್ ಇಲ್ಲ, ಯಾವಾಗ ಹೋಗ್ತದೋ ಗೊತ್ತಿಲ್ಲ, ಯಾವಾಗ ನಮ್ಮ ಮಂತ್ರಿ ತೆಗಿತಾರಿಲ್ಲ ಅಂತ ಅವ್ರಿಗೆ ಭಯ. ಹೀಗಾಗಿ ಎಲ್ಲ ಕಾಂಗ್ರೆಸ್ನ ಶಾಸಕರು ಎಲ್ಲ ಅಸಮಾಧಾನ ಅದಾರೆ, ಯಾರೂ ಸಮಾಧಾನದಲ್ಲಿಲ್ಲ.
ಈಗ
ಅವರೇನು ಸಿದ್ದರಾಮಯ್ಯ ಕಡೆನೂ ಇಲ್ಲ, DK Shivakumar ಕಡೆನೂ ಇಲ್ಲ. ಈ ಎರಡೂ ಇಬ್ಬರ ಬಗ್ಗೆ ಅವಿಶ್ವಾಸ ಇದೆ. ಇನ್ನು ಅನಿವಾರ್ಯವಾಗಿ ಅವರು ಈ ಸರ್ಕಾರದಲ್ಲಿ ಅದಾರ ಅಂತ ಹೇಳಿ ಮುಂದುವರ್ತಾರೆ.
ದಿನಗಳನ್ನು ದುಡ್ಕೋತ ಹೋಗ್ತಾ ಇದ್ದಾರೆ ಸರ್.
ದೂರ ದಿನಗಳು ಆಗ.
ಎಚ್ ಕೆ ಪಾಟೀಲ್ರು.
ಈಗ ಯತೀಂದ್ರ.